ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್. ಈ ಸೋಷಿಯಲ್ ಮೀಡಿಯಾ ಅನ್ನೋದು ಯಾವ ರೇಂಜ್ಗೆ ವ್ಯಾಪಿಸ್ಬಿಟ್ಟಿದೆ ಅಂದ್ರೆ ಯಾವ ಟೈಮ್ನಲ್ಲಿ ಯಾರು ಸೆಲೆಬ್ರಿಟಿ ಆಗ್ತಾರೆ ಅನ್ನೋದನ್ನು ಗೆಸ್ ಮಾಡೋದಕ್ಕೂ ಕೂಡ ಆಗೋದಿಲ್ಲ. ಅಂದ್ಹಾಗೆ ಓವರ್ ನೈಟ್ ಸ್ಟಾರ್ ಅಥವಾ ವೈರಲ್ ಅನ್ನೋ ಪದ ಕೇಳಿದಾಗ ಸದ್ಯ ನೆನಪಾಗ್ತಾ ಇರೋದು ಕುಂಭಮೇಳದಲ್ಲಿ ಕಾಣಿಸಿದ್ದ ಈ ಯುವತಿ. ಯುವತಿ ಅನ್ನೋದಕ್ಕಿಂತಲೂ ಚೆಲುವೆ, ಸುಂದರಿ ಈ ತರದ ಹೊಗಳಿಕೆಗಳಿಗೂ ಆಕೆ ಡಿಸರ್ವ್ಡ್ ಅನ್ನೋದನ್ನ ಓಪನ್ ಆಗಿಯೇ ಹೇಳ್ಬೋದು. ಕಣ್ಣೋಟದಿಂದಲೇ ಎಲ್ಲರನ್ನೂ ಸೆಳೆದಿದ್ದ ಈ ಯುವತಿ ಭಾರತದ ಎಲ್ಲಾ ಭಾಷೆಯ ಪೇಪರ್, ನ್ಯೂಸ್ ಚಾನೆಲ್, ವೆಬ್ಸೈಟ್ಗಳಿಗೆ ಕಂಟೆಂಟ್ ಆಗ್ಬಿಟ್ಲು. ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರೆ ಸಾಕು, ಈಕೆಯದ್ದೇ ವಿಡಿಯೋಗಳು ಒಂದಾದ ನಂತರ ಒಂದು ಬರ್ತಾ ಹೋದ್ವು. ಆದ್ರೆ ಈಗ ಸುದ್ದಿ ಆಗ್ತಾ ಇರೋದು ಆಕೆ ಕುಂಭಮೇಳವನ್ನೇ ಬಿಟ್ಟು ಹೋದ್ಲು ಅಂತ. ಹಾಗಿದ್ರೆ ಆಕೆಗೆ ಏನಾಯ್ತು, ಆಕೆ ಯಾರು, ಏನಿ ಅವಾಂತರ ಎಲ್ಲವನ್ನೂ ಹೇಳ್ತೀನಿ. ಈ ಗ್ಯಾಪ್ ನಲ್ಲಿ ನೀವು Minute Made ಚಾನಲ್ ಅನ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ಈ ಬಾರಿ ಕುಂಭಮೇಳ ಹಿಂದೆಂದಿಗಿಂತ ಕಲರ್ಫುಲ್ ಆಗಿರೋದಕ್ಕೆ ಸಾಕಷ್ಟು ಕಾರಣಗಳಿವೆ. ಒಂದು, ನೂರ ನಲವತ್ನಾಲ್ಕು ವರ್ಷಗಳ ಬಳಿಕ ಈ ಕುಂಭಮೇಳ ನಡೀತಾ ಇರೋದು. ಇನ್ನೊಂದು, ಈ ಹಿಂದಿನ ಕುಂಭಮೇಳಕ್ಕಿಂತ ಹೆಚ್ಚಾಗಿ ಈಗ ಇಂಟರ್ನೆಟ್, ಮೊಬೈಲ್ ಬಳಕೆ ಹೆಚ್ಚಾಗಿರೋದು. ಅಲ್ಲಿ ಒಂದು ಸೂಜಿ ಬಿದ್ರೂ ದೇಶದ ಮೂಲೆ ಮೂಲೆ ತಲುಪೋ ರೇಂಜ್ಗೆ ನೆಟ್ವರ್ಕ್ ಸ್ಟ್ರಾಂಗ್ ಇರೋವಾಗ ಇಂಥ ಬ್ಯೂಟಿಫುಲ್ ಹುಡುಗಿ ಕಾಣಿಸಿದ್ರೆ ಏನಾಗ್ಬೇಡ. ಹೌದು, ಏನೇನಾಯ್ತು ಅಂತ ಹೇಳೋಕ್ ಮುಂಚೆ ಈ ಯುವತಿ ಯಾರು, ಆಕೆ ಹಿನ್ನೆಲೆ ಏನು ಅನ್ನೋದನ್ನ ತಿಳಿಸ್ಬಿಡ್ತೀನಿ. ಈಕೆ ಹೆಸರು ಮೊನಾಲಿಸಾ. ಮೂಲತಃ ಮಧ್ಯಪ್ರದೇಶದ ಇಂದೋರ್ ಮೂಲದವಳು. ತನ್ನ ಪಾಡಿಗೆ ತಾನು ರುದ್ರಾಕ್ಷಿ ಮಾಲೆಯನ್ನ ಮಾರ್ಕೊಂಡು ಜೀವನ ಸಾಗಿಸ್ತಾ ಇದ್ಲು. ತನ್ನದೇನು ತಪ್ಪಿಲ್ಲ ಅನ್ನೋ ಹಾಗೆ ಆಕೆಯ ಮುಗ್ಧ ಮುಖ, ಐವತ್ತು ಜನರ ಮಧ್ಯೆ ಇದ್ರೂ ಸೆಳೆಯುವಂತಹ ಆ ಕಣ್ಣುಗಳು ಪ್ರವಾಸಿಗರನ್ನ ಅಟ್ರಾಕ್ಟ್ ಮಾಡಿದೆ. ಕೆಲವರು ಆಕೆ ಬಳಿ ರುದ್ರಾಕ್ಷಿ ತಗೊಂಡು ಮುಂದಕ್ಕೆ ಹೋಗಿದ್ದಾರೆ. ಆದ್ರೆ ಇನ್ನು ಕೆಲವರ ಕೈಲಿ ಕ್ಯಾಮ್ರಾ ಇರುತ್ತಲ್ವಾ, ಯಾವ್ದಕ್ಕೂ ಇರ್ಲಿ ಮೇಡಮ್ ನೀವು ತುಂಬಾ ಬ್ಯೂಟಿಫುಲ್, ಒಂದೇ ಒಂದು ಫೋಟೋ ಅಂತ ಕ್ಲಿಕ್ ಮಾಡಿದ್ದಾರೆ. ಕ್ಲಿಕ್ ಮಾಡಿದ್ಮೇಲೆ ಅದನ್ನ ಶೇರ್ ಮಾಡದೆ ಸುಮ್ಮನೆ ಇರೋಕ್ಕಾಗತ್ತಾ? ಇನ್ಸ್ಟಾಗೋ ಫೇಸ್ಬುಕ್ಕೋ ಅಪ್ಲೋಡ್ ಮಾಡಿದ್ದಾರೆ. ಒಬ್ಬ ಫೋಟೋ ತೆಗ್ದಿರೋದನ್ನ ನೋಡಿ ಅಕ್ಕಪಕ್ಕ ನಿಂತವರಿಗೆ ಸುಮ್ಮನಿರೋಕ್ಕಾಗತ್ತಾ? ಅವ್ರ ಹತ್ರನೂ ಕ್ಯಾಮ್ರಾ ಇರೋದಿಲ್ವಾ? ಕ್ಯಾಮ್ರಾ ಇಲ್ದೇ ಇದ್ರೆ ಏನು, ಕೈಯಲ್ಲಿರೋ ಮೊಬೈಲ್ ನಲ್ಲಿ ಕ್ಯಾಮ್ರಾ ಇದ್ದೇ ಇರುತ್ತಲ್ವಾ? ಅವರು ಕೂಡ ಫೋಟೋ ತೆಗ್ದಿದ್ದಾರೆ. ತೆಗೆದ್ಮೇಲೆ ಆ ಫೋಟೋನ ಸುಮ್ನೆ ಇಟ್ರೆ ಯಾವ ಪುರುಷಾರ್ಥಕ್ಕೆ ತೆಗೆದಿದ್ದು ಅನ್ಸೋದಿಲ್ವಾ? ಅದಕ್ಕೆ ಶೇರ್ ಮಾಡಿದ್ದಾರೆ. ಏನಿಲ್ಲ ಅಂದ್ರೂ ವಾಟ್ಸ್ಆಪ್ ಸ್ಟೇಟಸ್ ಅನ್ನ ಹಾಕೊಂಡಿದ್ದಾರೆ. ಈ ರೀತಿ ಸೋಷಿಯಲ್ ಮೀಡಿಯಾದಲ್ಲಿ ಈ ಹುಡುಗಿ ಮುಖ ಕಂಡಿದ್ದೇ ತಡ ವೈರಲ್ ಆಗೋದಕ್ಕೆ ಹೆಚ್ಚು ಸಮಯ ತೆಗೆದುಕೊಳ್ಳೋದಿಲ್ಲ. ಎಲ್ಲಾ ಕಡೆ ಶೇರ್ ಆಗುತ್ತೆ. ಕುಂಭಮೇಳದಲ್ಲಿ ಕಂಡ ಸುಂದರಿ ಮೊನಾಲಿಸಾ ಅಂತ ಎಲ್ಲಾ ಕಡೆ ವೈರಲ್ ಆಗುತ್ತೆ. ಈ ರೇಂಜ್ಗೆ ವೈರಲ್ ಆಗ್ತಾ ಇರೋ ಹುಡುಗಿನ ಪತ್ತೆ ಹಚ್ಚೋದು ಮಾಧ್ಯಮಗಳಿಗೆ ಕಷ್ಟ ಆಗುತ್ತಾ? ಚಾನ್ಸೇ ಇಲ್ಲ. ಅವರು ಮೊನಾಲಿಸಾ ಬೆನ್ನು ಬಿದ್ದಿದ್ದಾರೆ. ನಿನ್ನೆ ಕೇವಲ ಫೋಟೋ ತೆಗೆಯೋಕೆ ಬಂದ್ರು, ಇವತ್ತು ಮೈಕ್ ಹಿಡ್ಕೊಂಡು ಬರ್ತಿದ್ದಾರಲ್ಲ ಅಂತ ಆ ಹುಡುಗಿಗೆ ಅನ್ಸೋದಕ್ಕಾದ್ರೂ ಟೈಮ್ ಸ್ಪೇಸ್ ಇತ್ತೋ ಇಲ್ವೋ ಗೊತ್ತಿಲ್ಲ. ಅಷ್ಟರಲ್ಲೇ ಆಕೆ ಜೊತೆಗೆ ಸ್ಪಾಟ್ ನಲ್ಲೇ ಒಂದು ಇಂಟರ್ವ್ಯೂ ಕೂಡ ಆಗುತ್ತೆ. ನೀವ್ಯಾರು, ನಿಮ್ ಹೆಸರೇನು, ಎಲ್ಲಿಂದ ಬಂದಿದ್ದೀರಾ, ಇಲ್ಲೇನ್ ಮಾಡ್ತಾ ಇದ್ದೀರಾ ಅನ್ನೋದೆಲ್ಲ ಫಾರ್ಮ್ಯಾಲಿಟಿಗೆ ಕೇಳೋ ಪ್ರಶ್ನೆ ತರ ಕಾಣಿಸುತ್ತೆ. ತಿಳ್ಕೊಂಡ್ಮೇಲೆ ಸುಮ್ನೆ ಹೋದ್ರ? ಇಲ್ಲ.
ಇಷ್ಟು ಚೆನ್ನಾಗಿದ್ದೀರಲ್ಲ ಮೇಡಮ್, ನೀವೊಳ್ಳೆ ಸರ ಮಾಲೆ ಮಾರ್ಕೊಂಡಿದ್ದೀರಲ್ಲ, ಇದನ್ನೆಲ್ಲ ಬಿಟ್ಟು ಮಾಡೆಲಿಂಗ್ ಮಾಡಿ ಕೋಟಿ ಕೋಟಿ ಸಿಗುತ್ತೆ, ನೀವ್ ಯಾರಿಗೂ ಕಮ್ಮಿ ಇಲ್ಲ ಮೇಡಮ್ ಅಂತ ಹೇಳಿದ್ದಾರೆ. ಮುಗ್ಧತೆಯಿಂದಲೇ ಮುಗುಳ್ನಗೋ ಆ ಕೃಷ್ಣ ಸುಂದರಿ ಈ ಮಾತು ಜೀವನದಲ್ಲಿ ಮೊದಲ ಬಾರಿಗೆ ಕೇಳ್ತಾ ಇರೋದ್ರಿಂದ ಸಹಜವಾಗಿಯೇ ಖುಷಿ ಪಟ್ಟಿರ್ತಾಳೆ. ಒಂದು ಮಾಧ್ಯಮದಲ್ಲಿ ಇಂಥ ಮೊನಾಲಿಸಾಳ ಇಂಟರ್ವ್ಯೂ ಮಾಡಿ ಟೆಲಿಕಾಸ್ಟ್ ಮಾಡಿದ್ರು ಅಂದ್ಮೇಲೆ ಉಳಿದ ಚಾನೆಲ್ನವರು ಸುಮ್ಮನಿರ್ತಾರಾ? ಆಫೀಸ್ ಒಳಗೆ ಮಿನಿ ರಣರಂಗವೇ ಆಗಿರುತ್ತೆ. ಕುಂಭ ಮೇಳಕ್ಕೆ ಕಳಿಸಿರೋ ರಿಪೋರ್ಟರ್ಗೆ ಏನಪ್ಪಾ ಮಾಡ್ತಾ ಇದೀಯಾ, ಮೊದಲು ಇಂಟರ್ವ್ಯೂ ಮಾಡುವಂತ ದಬಾಯಿಸಿರ್ತಾರೆ. ಕರ್ತವ್ಯ ನಿಷ್ಠೆಯೋ ಕುತೂಹಲವೋ ಅವರು ಪಾಪ ಉತ್ಸಾಹದಿಂದ ಬಂದು ಇಂಟರ್ವ್ಯೂ ಮಾಡ್ತಾರೆ. ಮೊದಮೊದಲಿಗೆ ಮೊನಾಲಿಸಾ ಕೂಡ ಇಂಥದ್ದೆಲ್ಲ ಹೊಸತು ಅನ್ನಿಸಿದ್ರಿಂದ ಎಲ್ಲರಿಗೂ ಇಂಟರ್ವ್ಯೂ ಕೊಡ್ತಾ ಇರ್ತಾಳೆ. ಬಂದವರೆಲ್ಲ ಒಂದೇ ರೀತಿ ಪ್ರಶ್ನೆಗಳು ಕೇಳಿದ್ದೇ ಕೇಳೋದು, ಕೊನೆಗೆ ಯಾಕೆ ಈ ಕೆಲಸ ಮಾಡ್ತಾ ಇದ್ದೀರಾ, ಮಾಡೆಲ್ ಆಗ್ಬಿಡಿ, ಹಿಂದಿ ಹೀರೋಯಿನ್ ಆಗಿ ಅಂತ ಹೇಳೋದು. ಯಾರೋ ಒಬ್ಬ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಐಡಿ ಎಲ್ಲ ಕೇಳ್ಬಿಟ್ಟಿದ್ದಾನೆ. ಈ ವಿಡಿಯೋ ಟ್ವಿಟರ್ ನಲ್ಲಿದೆ, ಹುಡುಕ್ ನೋಡಿ ಸಿಗ್ಬೋದು. ಇದೆಲ್ಲವನ್ನೂ ಸಂಭಾಳಿಸ್ಕೊಂಡು ಬಂದ ಹುಡುಗಿ ಹೇಗೋ ಮ್ಯಾನೇಜ್ ಮಾಡಿ ತನ್ನ ಪಾಡಿಗೆ ಕೆಲಸ ಮುಂದುವರ್ಸ್ಕೊಂಡು ಹೋಗ್ತಾಳೆ. ಬರೀ ಟಿವಿ ಚಾನೆಲ್ನವರು ಬಂದ್ರ ಇಲ್ಲ, ಅವರ ಹಿಂದೆ YouTubers, tourists, bloggers, social media influencers ಎಲ್ಲಾ ಬರೋಕ್ ಶುರು ಮಾಡ್ತಾರೆ. ಅಲ್ಲಿ ಆಕೆ ಪರಿಸ್ಥಿತಿ ಹಾಗಿದ್ರೆ ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಮೊನಾಲಿಸಾ ಕುರಿತಂತೆ ದೇಶಾದ್ಯಂತ ದೊಡ್ಡ ಮಟ್ಟದಲ್ಲಿ ಚರ್ಚೆ ಶುರುವಾಗ್ಬಿಟ್ಟಿರುತ್ತೆ. ಕೆಲವರು ಆ ಚೆಲುವೆಗೆ ಮನಸೋತೆ ಅಂದ್ರೆ, ಇನ್ನು ಕೆಲವರು ಬಡವರು ಮಕ್ಕಳು ಬೆಳಿಬೇಕು ಅಂತಾರೆ. ಮತ್ತೆ ಕೆಲವರು ಈಕೆ ಸ್ವಲ್ಪ ಸೋನಾಕ್ಷಿ ಸಿನ್ಹಾ ತರ ಇದಾಳಲ್ವಾ ಅಂದ್ರೆ, ಇನ್ನು ಕೆಲವರು ಯಾವ ಸೋನಾಕ್ಷಿ ಸಿನ್ಹಾ, ಮೊನಾಲಿಸಾ ಮುಂದೆ ಅವರೆಲ್ಲ ಡಮ್ಮಿ, ಇವಳಿಗ್ ಮೇಕಪ್ ಮಾಡಿದ್ರೆ ಯಾವ ಬಾಲಿವುಡ್ ಹೀರೋಯಿನ್ಗೂ ಕಮ್ಮಿ ಇಲ್ಲ ಅಂತ ಕಮೆಂಟ್ ಗಳನ್ನ ಹಾಕ್ತಾ ಇರ್ತಾರೆ. ಮತ್ತೆ ಕೆಲವರಂತೂ ನಾನು ಈ ಹುಡುಗಿ ಒಪ್ಪಿದ್ರೆ ಆಕೆಯನ್ನ ಮದುವೆ ಆಗ್ತೀನಿ ಅಂತ ಹೇಳಿದ ಕಮೆಂಟ್ ಅನ್ನು ನೋಡಿದೆ. ಇನ್ನು ಕೆಲವರು ಆಲ್ರೆಡಿ ಸೋಷಿಯಲ್ ಮೀಡಿಯಾದಲ್ಲಿ ಈಕೆ ಅಕೌಂಟ್ ಅನ್ನ ಹುಡುಕಿ ಎಲ್ಲಾ ಫೋಟೋಗಳಿಗೂ ಒಂದೇ ಸಲ ಲೈಕ್ ಒತ್ತಿ ಒಂದಷ್ಟು ಫೋಟೋಗಳಿಗೆ ಕಮೆಂಟ್ ಅನ್ನ ಮಾಡಿ ಇಂಪ್ರೆಸ್ ಮಾಡೋದಕ್ಕೆ ಟ್ರೈ ಮಾಡೋದಕ್ಕೆ ಶುರು ಹಚ್ಕೊಂಡಿದ್ದಾರೆ. ಇತ್ತ ಇವಳ ಕತೆ ಏನಾಯ್ತು ಅಂದ್ರೆ, ಬ್ಯಾಕ್ ಟು ಬ್ಯಾಕ್ ಒಬ್ಬೊಬ್ಬರೇ ಬರೋದು, ಫೋಟೋ ತೆಗೆಯೋದು, ಕೇಳಿದ ಪ್ರಶ್ನೆಗಳನ್ನೇ ಮತ್ತೆ ಕೇಳೋದು, ಇರಿಟೇಟ್ ಮಾಡೋದು, ಸುತ್ತಮುತ್ತ ಜನ ತುಂಬಿಕೊಳ್ಳೋದು. ಎಷ್ಟೇ ಆದ್ರೂ ಆಕೆ ಒಬ್ಬ ಹೆಣ್ಣು ಮಗಳು. ಇಂಥದ್ದೆಲ್ಲ ನಡೀತು ಅಂದ್ರೆ ಅವಳಾದ್ರೂ ಏನ್ ಮಾಡ್ತಾಳೆ? ಮುಖಕ್ಕೆ ಮಾಸ್ಕ್ ಹಾಕೊಳ್ತಾಳೆ, ಆದ್ರೂ ಆಕೆ ಕಣ್ಣುಗಳು ಆಕೆಯನ್ನ ಗುರುತು ಹಿಡಿಯೋ ಹಾಗೆ ಮಾಡುತ್ತೆ. ಮತ್ತೆ ಅವಳ ಹಿಂದೆ ಬರೋ ಯೂಟ್ಯೂಬರ್ಸ್, ಸೋಷಿಯಲ್ ಮೀಡಿಯಾ ಜನರಿಂದ ರೋಸಿ ಹೋಗಿ ಕಣ್ತಪ್ಪಿಸಿ ಓಡಾಡೋ ಹಾಗಾಗುತ್ತೆ. ಈ ಗ್ಯಾಪ್ನಲ್ಲಿ ಮುಖಕ್ಕೆ ಮೊಬೈಲ್ ತಂದವನ ಸೆಲ್ ಫೋನ್ ಅನ್ನ ಕಿತ್ತು ಎಸಿಬೇಕಾದ ಪರಿಸ್ಥಿತಿಯೂ ಬರುತ್ತೆ. ಈ ವಿಡಿಯೋ ಸೋಷಿಯಲ್ ಮೀಡಿಯಾ ತುಂಬಾ ಹರಿದಾಡ್ತಾ ಇದೆ. ಕೆಲವರು ಅಯ್ಯೋ ಪಾಪ ಅಂದ್ರೆ, ಇನ್ನು ಕೆಲವರು ಎಷ್ಟು ಕೊಬ್ಬು ಇವಳಿಗೆ ಅಂತಾರೆ. ಮತ್ತೆ ಕೆಲವರು ಎರಡು ದಿನಕ್ಕೆ ವೈರಲ್ ಆಗೋ ಹುಡುಗಿರ್ ಕತೆ ಇಷ್ಟೇ ಅಂತಾರೆ. ಇನ್ನು ಕೆಲವರು ಆಕೆ ಸೌಂದರ್ಯವೇ ಆಕೆಗೆ ಮುಳ್ಳಾಯ್ತು ಅಂತ ಕೊನೆ ಸಾಲನ್ನು ಬರೆದು ಬಿಡ್ತಾರೆ. ಅಲ್ಲ, ಸ್ವಲ್ಪ ಯೋಚನೆ ಮಾಡಿ. ಬನ್ನಿ ಬನ್ನಿ ಜನರೇ, ನನ್ ಫೋಟೋ ತೆಗೀರಿ ಅಂತ ಆ ಹುಡುಗಿ ಕೇಳಿದ್ಲಾ? ಇಲ್ಲ. ನನ್ನನ್ನ ಇಂಟರ್ವ್ಯೂ ಮಾಡಿ ನಾನು ಮಾಡೆಲ್ ಆಗ್ಬೇಕು ಅಂತ ಯಾರನ್ನಾದ್ರೂ ಕರೆದಿದ್ಲಾ? ಇಲ್ಲ. ಎಲ್ಲಾ news, T V, social media, paper headline ನಲ್ಲೂ ನಾನೇ ಕಾಣಿಸೋ ಹಾಗೆ ಮಾಡಿ ಅಂತ ಕೇಳಿದ್ಲಾ? ಇಲ್ಲ.
ಕೋಟಿ ಕೋಟಿ ಜನರ ಮಧ್ಯೆ ಎಲ್ಲೋ ಒಂದು ಮೂಲೆಯಲ್ಲಿ ತನ್ನ ಪಾಡಿಗೆ ತಾನು ಒಂದಷ್ಟು ಸರಗಳನ್ನ ಹಿಡ್ಕೊಂಡು ಮಾರ್ತಾ ಇದ್ಲು. ಆದ್ರೆ ಈ ರೀತಿ ಜನರು ಹಿಂದೆ ಬಿದ್ದಿದ್ರಿಂದ ದಿಕ್ಕು ತೋಚದೆ ಸಾಧುಗಳ ಟೆಂಟ್ಗಳಲ್ಲೆಲ್ಲ ಉಳಿದುಕೊಳ್ಳೋ ಪರಿಸ್ಥಿತಿ ಬಂದ್ಬಿಡ್ತು. ಅವಳ ಅದೃಷ್ಟ ಏನಂದ್ರೆ ಆಕೆ ಒಬ್ಳೆ ಬಂದಿರ್ಲಿಲ್ಲ, ಫ್ಯಾಮಿಲಿ ಜೊತೆಗೆ ಬಂದಿದ್ಲು ಅನ್ನೋದು. ಅಲ್ಲದೆ ಆಕೆ ಜೊತೆಗೆ ಅವಳ ಅಣ್ಣನೋ ತಮ್ಮನೋ ಎನಿ ಟೈಮ್ ಇರ್ತಾ ಇದ್ದಿದ್ರಿಂದ ಆಕೆಗೆ ಯಾವ ಆಪತ್ತು ಇಲ್ಲಿ ತನಕ ಬಂದಿಲ್ಲ. ಈಗ ಸುದ್ದಿ ಏನಂದ್ರೆ ಆಕೆ ಮುತ್ತಿಗೆಯನ್ನ ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯವಾಗದೆ ಕುಂಭ ಮೇಳವನ್ನೇ ಬಿಟ್ಟು ವಾಪಸ್ ಹೋಗಿದ್ದಾಳೆ ಅನ್ನೋದು. ಇಷ್ಟೆಲ್ಲ ಹೇಳಿದ್ಮೇಲೆ ಇನ್ನೊಂದು ಪ್ರಮುಖವಾದ ವಿಷಯ ತಿಳಿಸ್ಲೇಬೇಕು. ಆಕೆಗೆ ಇನ್ನು ಹದಿನಾರು ವರ್ಷ ಕಣ್ರಿ. ಈ ವಯಸ್ಸಲ್ಲಿ ಮುಂದಿನ ವರ್ಷ ಯಾವ ಕಾಲೇಜ್ಗೆ ಹೋಗ್ಬೇಕು ಅನ್ನೋ ಡಿಸಿಷನ್ ತಗೊಳ್ಳೋ ಕೆಪಾಸಿಟಿನೇ ಇರಲ್ಲ. ಅಂತ ಹುಡುಗಿಗೆ ನೀನು ಮಾಡೆಲ್ ಆಗ್ತೀಯಾ, ಹೀರೋಯಿನ್ ಆಗ್ತೀಯಾ, ಕೋಟಿ ಕೋಟಿ ಸಿಗುತ್ತೆ, ಸೋಷಿಯಲ್ ಮೀಡಿಯಾದಲ್ಲಿ ಲಕ್ಷ ಲಕ್ಷ ಫಾಲೋವರ್ಸ್ ಬರ್ತಾರೆ ಅಂದ್ರೆ ಸಹಜವಾಗಿಯೇ ಆಶ್ಚರ್ಯ ಖುಷಿ ಆಗುತ್ತೆ. ಆಕೆಗೂ ಆಗಿದೆ. ಇನ್ನು ಆಕೆ ಅಕ್ಕಂದಿರು ಕೂಡ ಇದ್ದು ಇದೆಲ್ಲ ರಂಪ ರಗಳೆಗಳನ್ನ ನೋಡಿ ಅವರಪ್ಪ ನೀವು ಮನೆಗೆ ಹೋಗ್ಬಿಡಿ, ನಾವು ವ್ಯಾಪಾರ ಮಾಡ್ಕೊಂಡು ಬರ್ತೀವಿ ಅಂತ ಹೇಳಿದ್ದಾರೆ. ಇವರು ವಾಪಸ್ ಹೋಗಿದ್ದಾರೆ ಅಂತ ನ್ಯೂಸ್ ಇದೆ. ಈ ಗ್ಯಾಪ್ ನಲ್ಲಿ ಕೆಲವು ಮಾಧ್ಯಮದವರು ಅವಳನ್ನ ಸೇಫ್ ಪ್ಲೇಸ್ ನಲ್ಲಿ ಕೂರಿಸಿ ಇಂಟರ್ವ್ಯೂ ಮಾಡಿದಾಗ ನಾನು ಮುಂದೆ ಮಾಡೆಲ್ ಆಗ್ತೀನಿ ಅಂತ ಅವಳು ಹೇಳ್ಕೊಂಡಿರೋ ವಿಡಿಯೋಗಳು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಸಿಗ್ತಾ ಹೋಗುತ್ತೆ. ಸದ್ಯ ಆಕೆ ಈಗ ಭಾರತದಲ್ಲಿ ವರ್ಲ್ಡ್ ಫೇಮಸ್ ಆಗ್ಯಾಳೆ. ಇನ್ನು ಆಕೆ ಮನೆ ಎಲ್ಲಿದೆ ಅಂತ ಕಂಡಿಡ್ಕೊಂಡು ಒಂದಷ್ಟು ಜನರು ಸಂದರ್ಶನ ಮಾಡೋದು ಫಿಕ್ಸ್. ಆಕೆಗೆ ಫಾಲೋವರ್ಸ್ ಜಾಸ್ತಿ ಆಗೋದು ಗ್ಯಾರಂಟಿ. ಈಗ ಸಿಕ್ಕಿರೋ ಹೈಪ್ ನೋಡಿದ್ರೆ ಆಕೆ ಮಾಡೆಲ್ ಆಗೋದು ಕೂಡ ಗ್ಯಾರಂಟಿ ಅಂತಾನೆ ಹೇಳ್ಬೋದು. Whatever it may be, ಒಳ್ಳೊಳ್ಳೆ ಅವಕಾಶಗಳು ಅವಳಿಗೆ ಸಿಕ್ಲಿ, ಫ್ಯೂಚರ್ ನಲ್ಲಿ ಆಕೆ ಸಕ್ಸಸ್ಫುಲ್ ಆಗ್ಲಿ, ಯಾರೂ ಆಕೆಗೆ ಕಾಟ ಕೊಡದೇ ಇರೋ ಹಾಗೆ ಆಗ್ಲಿ ಅಂತ ಹೇಳ್ಬೋದು. ಕೊನೆಯದಾಗಿ ಒಂದ್ ಮಾತು ಹೇಳೋದಾದ್ರೆ ಅವಳ ಕಣ್ಣು ನಿಜಕ್ಕೂ ಸೂಪರ್ ಕಣ್ರಿ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಅನ್ನ ಕಮೆಂಟ್ ನಲ್ಲಿ ಹೇಳಿ. Minute Made ಚಾನಲ್ ಅನ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.